Thiruchitrambalam Guruve Sharanam. ಎಲ್ಲ ಜೀವರಾಶಿಗಳು ಚೆನ್ನಾಗಿರಲಿ. ಸರ್ವಲೋಕೋ ಸುಖಿನೋ ಭವಂತು. ಸತ್ಯಕ್ಷರಂ ಸದಾಶಿವಂ ಸರ್ವಮಂಗಳಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಮಕರ ಸಂಕ್ರಾಂತಿ ಹಬ್ಬದ ಶುಭ ಆಶೀರ್ವಾದಗಳು ಹಾಗೂ ಮಕರ ಜ್ಯೋತಿ, ಅಯ್ಯಪ್ಪ ಜ್ಯೋತಿ, ಕುಂಭಮೇಳ ಅಲ್ವಾ? ಕುಂಭಮೇಳ ಎಲ್ಲ ಸೇರಿಸಿ ಭಾರತ ದೇಶದಲ್ಲಿ ಏನೆಲ್ಲ ನಡೀತದೆ, ಒಳ್ಳೊಳ್ಳೆ ವಿಚಾರಗಳು, ಎಷ್ಟು ದೇವಸ್ಥಾನಗಳಿದೆ, ಎಷ್ಟು ಪುಣ್ಯಕ್ಷೇತ್ರಗಳಿದೆ, ಏನೆಲ್ಲ ಅವರವರ ನಂಬಿಕೆಗೆ ಯಾವ್ಯಾವ ದೇವರ ನಂಬುತ್ತೀರಿ, ಅವರಿಗೆಲ್ಲರಿಗೂ ಆ ಭಗವಂತನ ಆಶೀರ್ವಾದ ಇರಲಿ ಅಂತೇಳಿ ಇವತ್ತಿನ ಮಕರ ಸಂಕ್ರಾಂತಿ ಪೂಜೆಯ ಒಂದು ಮೂಲ ಉದ್ದೇಶ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ, ಪ್ರಪಂಚಕ್ಕೆ ಒಳಿತಾಗಲಿ ಅಂತೇಳಿ. ಅಯ್ಯಪ್ಪ ಜ್ಯೋತಿ ಹೊತ್ತಿಗೆ, ಅಯ್ಯಪ್ಪ ಜ್ಯೋತಿ ಅಂತ ಹೇಳಿದ್ರೆ ಸ್ವಲ್ಪ ಅರ್ಥ ಮಾಡಿಕೊಳ್ಳು. ಇಲ್ಲಿ ಹೇಳುವ ಜ್ಯೋತಿ ಬೇರೆ, ಅಲ್ಲಿ ಆಗುವ ಜ್ಯೋತಿ ಬೇರೆ. ಮಕರ ಜ್ಯೋತಿ ಇಲ್ಲಿ ಆಗುವ ಜ್ಯೋತಿ ವಿಶೇಷವೇ ಬಹಳಷ್ಟಿದೆ. ಜ್ಯೋತಿ ಉರಿಸ್ಲಿಕ್ಕೆ ಒಬ್ಬರು ಬೇಕಲ್ಲ, ಆ ಜ್ಯೋತಿ ಉರಿಸುವವರು ಯಾರು? ಅವರ ಜ್ಯೋತಿಯಾಗಿದ್ರೆ ಮಾತ್ರ ಜ್ಯೋತಿ ಉರಿಸೋದಕ್ಕೆ ಒಂದು ಏನೋ ಒಂದು ಫಲ ಸಿಕ್ಬೋದು ಪ್ರಪಂಚಕ್ಕೆ ಅಂತ ಹೇಳುದು. ಹಾಗೆ ಪ್ರಪಂಚಕ್ಕೆ ಜ್ಯೋತಿ ಆಗ್ಬೇಕು ಅಂತಂದ್ರೆ ತಾನು ಉರಿಬೇಕಲ್ಲ, ತಾನು ಉರಿದ್ರೆ ತಾನೇ ಜ್ಯೋತಿ ಆಗುದು, ಇಲ್ಲರೇ ಹೇಗೆ ಜ್ಯೋತಿ ಆಗುದು? ಅದು ಮಕರ ಜ್ಯೋತಿ ಅಂತ ಹೇಳುದು. ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ಅಯ್ಯಪ್ಪ ಮಲೆಯಲ್ಲಿ, ಶಾಂತ ಮಲೆಯಲ್ಲಿ ಆ ನಕ್ಷತ್ರಕ್ಕೆ ಸರಿಯಾಗಿ, ಆ ದಿನಕ್ಕೆ ಸರಿಯಾಗಿ, ಪ್ರಕೃತಿಗೆ ಸಂಬಂಧಪಟ್ಟು ಒಂದು ಜ್ಯೋತಿಯನ್ನು ಉರಿಸ್ತೇವೆ. ಅದು ಯಾವುದೋ ಒಂದು ರೀತಿಯಲ್ಲಿ ಜ್ಯೋತಿ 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 ಅಂತ ಎಲ್ಲ ಭಕ್ತಾದಿಗಳು ಹೋಗಿ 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 ಇವತ್ತು ಅದು ಬಹಳಷ್ಟು ವಿಶೇಷವಾಗಿ ಕಾಣ್ತದೆ. ಆದರೆ ಅಷ್ಟು ಆಗಬೇಕಾದ್ರೆ ಆ ಸ್ಥಳದಲ್ಲಿ ಒಂದು ಸತ್ಯ ಇರಬೇಕಲ್ಲ, ಸತ್ಯ ಇಲ್ಲದ್ರೆ ಹಾಗೆ ಆಗ್ತದ? ಏನೋ ಒಂದು ಸತ್ಯ ಉಂಟಲ್ಲ, ಇದಂತೂ ಸತ್ಯ. ಇಲ್ಲದ್ರೆ ಮನುಷ್ಯರು ಹೇಗೆ ಹೋಗ್ಲಿಕ್ಕೆ ಸಾಧ್ಯ? ಅದನ್ನು ತಿಳಿದುಕೊಳ್ಬೇಕು. ಅಲ್ಲಿ ಏನೋ ಒಂದು ಸತ್ಯ ಇದೆ, ಏನೋ ಒಂದು ಶಕ್ತಿ ಇದೆ, ಆದ ಕಾರಣ ಯಾವುದೋ ಒಂದು ರೀತಿಯಲ್ಲಿ ಹೋಗ್ತಾರೆ. ಆ ಶಕ್ತಿ ಪ್ರಪಂಚಕ್ಕೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಅಲ್ಲಿ ಯಾರೋ ಒಬ್ಬರು ಮಹಾಜ್ಞಾನಿಗಳು ಜ್ಯೋತಿ ಸ್ವರೂಪ ಆಗಿದ್ದಾರೆ. ಆ ಜ್ಯೋತಿ ಸ್ವರೂಪ ಆದ ಮಹಾಜ್ಞಾನಿಗಳಿಗೆ ಅವರ ಶಿಷ್ಯ ಪರಂಪರೆಯವರು ಏನು ಮಾಡಿದ್ರು, ಆ ಜ್ಯೋತಿಯನ್ನು ಆ ದಿನ ಇಡ್ಲಿಕ್ಕೆ ಪ್ರಾರಂಭಿಸಿದ್ರು. ಆ ಜ್ಯೋತಿ ಅದು ಇವತ್ತಿಗೆ ಮಕರ ಜ್ಯೋತಿಯಾಗಿದೆ ಅಂತ ಹೇಳುದು. ಈ ಜ್ಯೋತಿ ಅಂದ್ರೆ ಏನು ಅಂತ ಕೇಳುದು. ಹಾಗೆ ಹೇಳುದು, ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಸತ್ಯವನ್ನು ತಿಳಿದು ಅಯ್ಯಪ್ಪ ಜ್ಯೋತಿಯಲ್ಲಿ ಭಾಗವಹಿಸು, ಅಯ್ಯಪ್ಪನ ಪೂಜೆಯಲ್ಲಿ ಪಾಲ್ಗೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಒಳಗಿನ ಜ್ಯೋತಿ ಏನಂದ್ರೆ ನಿಮಗೆ ಅರ್ಥ ಆಗ್ತದೆ. ಇದು ಅರ್ಥ ಆಗ್ಬೇಕಂದ್ರೆ ಗುರು ಬೇಕು ಅಂತ ಹೇಳುದು. ಆ ಗುರು ಇದ್ರೆ ಇದೆಲ್ಲ ಅರ್ಥ ಆಗಲಿಕ್ಕೆ ಸಾಧ್ಯ ಅಂತ ಹೇಳುದು. ಎಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ.
Guruve Sharanam.
Thiruchitrambalam. Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.